ಎಸ್, ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಒಂದಷ್ಟು ದೂರುಗಳು ಕೇಳಿ ಬಂದ ಹಿನ್ನೆಲೆಯಲ್ಲಿ ಸ್ವತಃ ಏನು Chalavadi Narayanaswamy ಅವರು ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಒಂದಷ್ಟು ಏನು ವಿಚಾರವನ್ನು ಆಲಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಏನು ಸಮಸ್ಯೆ ಅನ್ನೋದನ್ನ ನಾನು ನೇರವಾಗಿ ಕೇಳ್ತಾ ಹೋಗೋಣ. ಸರ್ ನಮಸ್ತೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೆಲವೊಂದಷ್ಟು ದೂರುಗಳು ಬಂದ ಹಿನ್ನೆಲೆಯಲ್ಲಿ ತಾವು ಆಸ್ಪತ್ರೆಗೆ ಭೇಟಿ ನೀಡಿದ್ರಿ, ಏನು ವಿಚಾರ?
ಎಲ್ಲ ಕೆಲವು ದೂರುಗಳು ಸಾಮಾನ್ಯವಾಗಿ ಬರ್ತವೆ. ಈಗ ನಮಗೆ ಚಿಕಿತ್ಸೆ ತಕ್ಕ ಸಮಯಕ್ಕೆ ಕೊಡಲಿಲ್ಲ, ಔಷಧಿಗಳ ಕೊರತೆ ಇದೆ, ಆಮೇಲೆ ಡಾಕ್ಟರ್ಗಳು ಸೀನಿಯರ್ ಡಾಕ್ಟರ್ಗಳು ಸಿಗೋದೇ ಇಲ್ಲ, ಇಂಥವೆಲ್ಲ ಬಂದಿದ್ವು, ಕ್ಲೀನ್ಲಿನೆಸ್ ಇಲ್ಲ ಅಂತ. ಇದನ್ನೆಲ್ಲ ನಾನೇ ಒಂದ್ಸಾರಿ ಕಣ್ಣಲ್ಲಿ ನೋಡೋಣ ಅಂತೇಳಿ ಬಂದೆ. ಸೊ ಅವ್ರಿಗೆ ಏನೇನು ಸಲಹೆ ಕೊಡಬೇಕು ಅದನ್ನು ಕೊಟ್ಟಿದ್ದೇನೆ. ನೋಡಿ, ಇಲ್ಲಿ ಬರ್ತಕ್ಕಂಥವರೆಲ್ಲ ಬಡ ಜನ. ಸೊ ಇಲ್ಲಿ ಡಾಕ್ಟರ್ಗಳನ್ನ ಇದನ್ನ ದೇವರು ಅಂತ ನಂಬಿ ಬರ್ತಾರೆ. ಅವರಿಗೆ ಅನ್ಯಾಯ ಆಗಬಾರ್ದು, ಮೋಸ ಆಗಬಾರ್ದು. ಅವ್ರು ಹೋಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ತೋರಿಸ್ಕೊಳ್ಳೋಷ್ಟು ಶಕ್ತಿ ಅವರಲ್ಲಿ ಇರಲ್ಲ. ಅದರಿಂದ ಬಂದಾಗ ಅವರಿಗೆ ಅನ್ಯಾಯ ಆಗದೆ ಇದ್ರೆ ಸಾಕು. ಆ ಕಾರಣದಿಂದ ನಾವೆಲ್ಲ ಸೇವಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಡವರಿಗೇನೆ ನಾವು ಸೇವೆ ಮಾಡಬೇಕಾಗಿರೋದು, ಶ್ರೀಮಂತರಿಗಲ್ಲ. ಆ ಕಾರಣಕ್ಕೆ ಬಂದಿದ್ದೇನೆ.
ಸೊ ಒಂದಷ್ಟು ಜನರದ್ದು ಏನಾದರೂ ಸಮಸ್ಯೆಗಳು ಬಂತ ತಮ್ಮ ಬಳಿ ಏನಾದರೂ ವಿಚಾರಗಳು ಕೇಳ್ಪಟ್ಟ?
ಅಲ್ಲೆಲ್ಲ ಬಂದಿದ್ರಿಂದನೇ ಇಲ್ಲಿನೂ ಕೇಳಿದ್ವಿ. ಇಲ್ಲಿನೂ ಕೇಳಿದಾಗ ಅದೇ ಮೆಡಿಸಿನ್ ಸರಿಯಾಗಿ ಸಿಗೋಲ್ಲ ಅಂದ್ರು. ಅದ ಡಾಕ್ಟರ್ ದೀಪಕ್ ಅವ್ರು ಹೇಳಿದ್ರು, ಈಗ ನಾವೇನಾದ್ರೂ ನಮ್ಮಲ್ಲಿ ಶಾರ್ಟೇಜ್ ಕೆಲವು ಇದೆ, ಅಂಥವೇನಾದ್ರೂ ಬಂದ್ರೆ ನಾವು ಅದು ಅರ್ಜೆನ್ಸಿ ಇದ್ರೆ ನಾವೇ ತರಿಸಿ ಅವ್ರಿಗೆ ಕೊಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಸಣ್ಣ ಪುಟ್ಟ ಸಮಸ್ಯೆಗಳು ಎಲ್ಲ ಕಡೆನೂ ಇರ್ತವೆ, ಅದನ್ನು ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಅವರು ಮಾಡಬೇಕು. ನಾನು ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಆಗ್ರಹ ಪಡಿಸ್ತೇನೆ. ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬರ್ತಕ್ಕಂಥ ಬಡಜನರು ಔಷಧಿಗಳನ್ನು ಕೂಡ ಕೊಂಡ್ಕೊಳ್ಳೋ ಶಕ್ತಿ ಅವ್ರಿಗಿರೋದಿಲ್ಲ. ಆದ್ರಿಂದ ನೀವು ಅದು ಪೂರ್ಣವಾಗಿ 100% ಮೆಡಿಸಿನ್ಸು ಅಲ್ಲೇ ಸಿಗುವಂಗೆ ಮಾಡಿದ್ರೆ ಅವ್ರಿಗೆ ಇನ್ನಷ್ಟು ಅನುಕೂಲ ಆಗುತ್ತೆ. ಇದು ಸರ್ಕಾರದ ಲ್ಯಾಪ್ಸಸ್ಸೇ ಹೊರತು ಬೇರೆ ಅಲ್ಲ. ಆದ್ರಿಂದಾಗಿ ಅವ್ರ ಗಮನ ಸೆಳೆಯುವಂಥ ಕೆಲಸವನ್ನ ನಾನು ಮಾಡ್ತೇನೆ.
ಸರ್, ಪ್ರತಿ ಬಾರಿಯೂ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ರೀತಿಯ ದೂರು ಕೇಳಿ ಬರುತ್ತೆ. ಅದರಲ್ಲೂ ವಿಶೇಷವಾಗಿ ವಿಕ್ಟೋರಿಯಾ ಆಸ್ಪತ್ರೆ ಬಗ್ಗೆ ಆವಾಗವಾಗ ಕೇಳಿ ಬರುತ್ತೆ. ಈ ಬಾರಿ ಏನಾದರೂ ಇದು ಪುನರಾವರ್ತಿಸ್ತೇನೆ, ಈ ಬಾರಿ ಏನಾದರೂ ಸೊಲ್ಯೂಷನ್ ಸಿಗುವಂತ ಸಾಧ್ಯತೆ ಇದೆಯಾ ಅಂತ?
ಈಗ ಅವ್ರದ್ದು ಮಾತ್ರ ಕೆಲಸ ಅಲ್ಲ, ಜನಪ್ರತಿನಿಧಿಗಳಾಗಿರ್ತಕ್ಕಂಥ ನಮ್ಮ ಕೆಲಸ ಇದೆ.
Yes
ನೀವು ಕಂಪ್ಲೇಂಟ್ ಬಂತು ಅಂತಾಗ ನಾವು ಬಂದು ಒಂದು ಸಾರಿ ಎರಡು ಸಾರಿ ಭೇಟಿಯಾಗಿ ಅವರ ಗಮನ ಸೆಳೆದ್ರೆ ಅವರು ಕೂಡ ಚುರುಕಾಗಿ ಕೆಲಸ ಮಾಡ್ತಾರೆ. ಅವ್ರಿಗೂ ಕೊರತೆಗಳಿರ್ತವೆ, ಆಸ್ಪತ್ರೆಯವರಿಗೂ ಕೊರತೆಗಳಿರ್ತವೆ, ಅವರು ನಮ್ಮ ಹತ್ರ ಹೇಳ್ತಾರೆ. ಅದನ್ನು ಸರ್ಕಾರಕ್ಕೆ ನಾವು ಮುಟ್ಟಿಸಿ ಅದನ್ನು ನೀಗಿಸಿದ್ರೆ ಸರಿಯಾಗಿ ನಡ್ಕೊಂಡು ಹೋಗ್ತದೆ. ಇಲ್ಲ ಅಂತಂತಂದ್ರೆ ಯಾರೋ ಒಬ್ಬರು ನಡವಳಿಕೆ, ಎಲ್ಲರ ನಡವಳಿಕೆಯನ್ನು ನೂರಕ್ಕೆ ನೂರು ಸರಿಯಾಗಿರ್ತದೆ ಅಂತ ಯಾರು ಹೇಳಕ್ಕಾಗೋದಿಲ್ಲ. ಒಬ್ಬರ ನಡವಳಿಕೆ ಸರಿ ಇಲ್ದಿದ್ರೆ ಇಡೀ ಒಂದು ಇನ್ಸ್ಟಿಟ್ಯೂಷನ್ ಅನ್ನು ನಾವು ಬ್ಲೇಮ್ ಮಾಡೋದು ನಮಗೂ ಸರಿಯಲ್ಲ. ಆದ್ರೆ ನಮ್ಮ ಕರ್ತವ್ಯ ಇದೆ, ನಾವು ಕೂಡ ಬರಬೇಕು, ಅವರನ್ನು ಎಚ್ಚರಿಸ್ತಕ್ಕಂಥ ಕೆಲಸ ಮಾಡಬೇಕು, ಅದನ್ನು ಮಾಡ್ತೀವಿ.
yes sir, thank you. Yes ವೀಕ್ಷಕರೇ, ಇದಿಷ್ಟು ವಿಧಾನ ಪರಿಷತ್ ವಿಪಕ್ಷ ನಾಯಕರಾಗಿರುವಂತಹ Chalavadi Narayanaswamy ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜೋಯಲ್ ಐಗೌಡ್, ರೆಬೆಲ್ TV, Bengaluru.